ಇದೊಂದು ಥರದ ವಿಶೇಷ ಪ್ರಯೋಗ. ನಾನು Dharwad ದಲ್ಲಿ ಬಾಲ್ಯ ಕಳೆದಿದ್ದರಿಂದ ಶರೀಫರು ಸ್ವಲ್ಪ ಹತ್ರ ಅನ್ನಿಸ್ತಾರೆ. ಅವಾಗೆಲ್ಲ ನಮ್ಮ ಹೈಸ್ಕೂಲ್ ಹುಡುಗರಿದ್ದಾಗ ಒಂದು ಹವ್ಯಾಸ ಅಂದ್ರೆ ಕುಂದುಗೊಳಕ್ಕೆ ಹೋಗಬೇಕು, ಹಿಂದೂಸ್ತಾನಿ ಸಂಗೀತ ಕೇಳಬೇಕು. ಅಲ್ಲಿ ಗಂಧರ್ವದೊಂದು, ಸವಾಯಿ ಗಂಧರ್ವದೊಂದು ಇದಾಗ್ತದೆ ಕಾರ್ಯಕ್ರಮ. 3 ದಿವಸ ಹಗಲು ರಾತ್ರಿ ಮಾಡ್ತಾರೆ. ರಾತ್ರಿ ಎಲ್ಲ ಎಚ್ಚರಿದ್ದು ಹಾಡು ಕೇಳಬೇಕು. ಆ ನೆಲದಲ್ಲೇ ಬಂದ್ಬಿಟ್ಟಿದೆ ಸಂಗೀತ ಅನಿಸ್ತದೆ. ರಾತ್ರಿ ಎಲ್ಲ ಕಂಬಳಿ ಹೊತ್ಕೊಂಡು ಕೂತಿರ್ತಾರೆ ಜನ ಹೇಗೆ. ಅವ್ರು ನೋಡಿದ್ರೆ ಕಲ್ಲು ಮನುಷ್ಯರ ಗೊತ್ತೇ ಆಗಲ್ಲ. ಆದ್ರೆ ಎಲ್ಲರಿಗೂ ಎಷ್ಟು ಚಂದ ಸಂಗೀತ ಗೊತ್ತಿರುತ್ತೆ ಅಂದ್ರೆ, ಒಂದು ಚೂರು ಯಾರಾದ್ರೂ ರಾಗ ತಪ್ಪಿದ್ರು ಅಂದ್ರೆ ಹೋತ್ ನೋಡ್ ರಾಗ ಅಂತ ಹೇಳುವಂತ ಅಷ್ಟು ಶಾಣತನ ಬಂದದ ಅವರಿಗೆಲ್ಲ. ಎಲ್ಲಿವರೆಗೂ ಅಂದ್ರೆ, ಇದು ನಾನು ಸ್ಪಷ್ಟವಾಗಿ ಹೇಳಬೇಕು, ಭೀಮಸೇನ್ ಜೋಶಿ ಅಂತ ಮಹಾನ್ ಕಲಾವಿದರು ಬಂದು ಕೂಡ ಹಾಡ್ತಿದ್ರಲ್ಲಿ. ಒಂದು ಸಲ ಭೀಮಸೇನ್ ಜೋಶಿ ಅವರು ಯಾವುದೋ ಮೂಡಲ್ಲಿ ಇಲ್ಲದೆ ಹೋದಾಗ, ರಾಗ ಸರಿ ಬರದೇ ಇದ್ದಾಗ ಮುಂದೆ ಕೂತಂತ ಮುದುಕ ಹೇಳ್ದ, ಯಾಕೆ ಹಾಡ್ತಿ ನಿಂದ್ರಸಿನ ಅಂದ. ಅವ್ರು ಎದ್ದು ಹೋಗಿ ಒಂದ್ ತಾಸಿನ ಮೇಲೆ ಬಂದು ಹಾಡಿ ಮುದುಕ ಕ್ಷಮಾ ಕೇಳ್ಕೊಂಡ್ರು. ಹೌದಪ್ಪ, ಆಗ ಸರಿ ಆಗ್ಲಿಲ್ಲ, ಈಗ ಹಾಡ್ತೀನಿ ನೋಡು ಅಂತೇಳಿ ಹಾಡಿದ್ದುಂಟು. ಹಾಗೆ ಕುಂದಗೋಳ ಹೇಗೆ ಅದನ್ನು ಶಿಶುನಾಳ ಶರೀಫರಿದ್ದಂಥ ಜಾಗ ಶಿಶುನಾಳ ಕೂಡ ಅಷ್ಟೇ ಪ್ರಖ್ಯಾತವಾದದ್ದು. ಮೊದಲು ಅವಿಭಜಿತ Dharwad ಜಿಲ್ಲೆಗಿದ್ದದ್ದು ಈಗ ವಿಭಜನೆ ಆದ್ಮೇಲೆ ಹಾವೇರಿ ಜಿಲ್ಲೆಗೆ ಬಂದಿದೆ. ನನಗೆ ಅಂಟ್ಕೊಂಡಂತ ಹೆಸರಿದೆಯಲ್ಲ ಕರ್ಜಗಿ ಅಂತ, ನಾನು ಹುಟ್ಟಿದ್ದಲ್ಲ ಬೆಳೆದದ್ದಲ್ಲ, ಆದ್ರೆ ಕರ್ಜಗಿ ಹತ್ರನೇ ಶಿಶುನಾಳ. ಆ ಶಿಶುನಾಳಕ್ಕೆ ನಾವು ಹೋಗ್ತಿದ್ವಿ ಯಾವಾಗಾದ್ರೂ. ಆ ಹೋದಾಗ ನೋಡಿದಾಗ ಹುಡುಗರಿದ್ದಾಗ ನಮ್ಗೆ ಶಿಶುನಾಳ ಶರೀಫರು ಹಾಡು ಹಾಡಬೇಕು ಅಂತ ಅಷ್ಟೇ ಗೊತ್ತು. ಆ ಹಾಡಿಗೊಂದು ಅರ್ಥ ಇದೆ ಅಂತ ಬಹಳ ಜನ ಗೊತ್ತಿಲ್ಲ, ಅಲ್ಲಿ ಹಾಡೋರು ಗೊತ್ತಿಲ್ಲ. ಆದ್ರೆ ಕಾಲಿ ಗೆಜ್ಜೆ ಕಟ್ಕೊಂಡು ಕುಣುಕುಣದ್ ಹಾಡ್ತಾರಲ್ಲ, ಅದನ್ನ ಹೇಳ್ತಿದ್ದೆ ಅವ್ರಿಗೆ ಅರ್ಥ ಗೊತ್ತಾಗದೆ ಹೋದ್ರು ಅಡ್ಡಿ ಇಲ್ಲ, ಅದ್ರ ಭಾವ ಮೈಯಲ್ಲಿ ಇಳಿದಿದೆ ಅಂತ. ಶಿಶುನಾಳ ಶರೀಫರ ತತ್ವಪದಗಳು ಯಾಕೆ ದೊಡ್ಡದು ಅಂತಂದ್ರೆ, ಅರ್ಥ ಆಗದೆ ಹೋದ್ರು ಕೂಡ, ಪದಶಃ ಆ ಗ್ರಾಮೆಟಿಕಲ್ ಅರ್ಥ ಆಗದೆ ಹೋದ್ರು ಕೂಡ ಅದರ ಭಾವ ನಿಮಗೆ ಗೊತ್ತಿಲ್ಲದ ಹಾಗೆ ಮೈಯಲ್ಲಿ ಸೇರ್ಕೊಳ್ಳುತ್ತೆ. ಆ ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ ಅಂತ ಹಾಡ್ಬೇಕಾದ್ರೆ, ಅಥವಾ ಸೋರುತಿಹುದು ಮನೆಯ ಮಾಳಿಗಿ ಅಂತಂದಾಗ, ಆ ಹಾಡು ಕೇಳಿದಾಗ್ಲೇ ಅವನಿಗೆ ಹಾಡಿನ ಅರ್ಥ, ಪ್ರತಿಯೊಂದು ಆಧ್ಯಾತ್ಮಿಕ ಅರ್ಥ ಗೊತ್ತಿಲ್ಲದೆ ಹೋದ್ರು ಕೂಡ ಆ ಭಾವ ಮನಸ್ಸಲ್ಲಿ ಇಳಿತದೆ. ಅದಕ್ಕೆ ತತ್ವಪದಗಳು ಅಂತನ್ನುವಂಥದ್ದು. ಆ ಶಿಶುನಾಳ ಅನ್ನುವಂಥದ್ದು ಹಾವೇರಿ ಜಿಲ್ಲೆಯ ಒಂದು ಸಣ್ಣ ಶಿಗ್ಗಾವಿ ಅಂತ ತಾಲೂಕಿನಲ್ಲಿರುವಂತಹ ಒಂದು ಗ್ರಾಮ. ತಾವು ಟ್ರೈನಲ್ಲಿ ಹೋಗೋದಾದ್ರೆ ಬೆಂಗಳೂರಿಂದ ಹೋಗ್ಬೇಕಾದ್ರೆ ಪುಣೆ ಟ್ರೈನು ಹೋದ್ರೆ ಗುಡಿಗೇರಿ ಅಂತ ಒಂದು ಸ್ಟೇಷನ್ ಬರ್ತದೆ. ಆ ಗುಡಿಗೇರಿಯಿಂದ ಒಳಗಡೆ 4 ಕಿಲೋಮೀಟರ್ ಹೋದ್ರೆ ಒಂದು ಸಣ್ಣ ಹಳ್ಳಿ ಬರ್ತದೆ, ಶಿಶುನಾಳ ಅಂತ.
ಆಗಲೇ ಡಾಕ್ಟರ್ ರಾಮಸ್ವಾಮಿ ಅವರು ಹೇಳಿದ ಹಾಗೆ ಆ ಶಿಶುನಾಳಗೆ ಹೆಸರು ಉಳಿದಿರೋದೇ ಶರೀಫ್ನಿಂದಾಗಿ, ಬೇರೆ ಸಾಧನಗಳು ಏನು ಕಾಣಿಸ್ತಿಲ್ಲ. ಆದ್ರಿಂದ ಶಿಶುನಾಳ ಶರೀಫ ಅಂತ ಇರೋದ್ರಿಂದ ಶಿಶುನಾಳ ಹೆಸರು ಬಾಯಲ್ಲಿ ಉಳ್ಕೊಂಡಿದೆ ಅಷ್ಟೇ. ಈಗಾದ್ರೂ ಕೂಡ ಸಣ್ಣ ಹಳ್ಳಿನೇ ಅದು, 3000 ಜನ ಇರಬೇಕು ಊರಲ್ಲಿ ಅಷ್ಟೇ. ಆ ಊರಿನ ಬಗ್ಗೆ ಸ್ವಲ್ಪ ಹೇಳ್ಬೇಕು ನಾನು. ಸ್ಮಿತಾ ಅವರು ತುಂಬಾ ಚಂದಾಗಿ ಹಾಡ್ತಾರೆ, ಅದ್ಭುತವಾಗಿ ಹಾಡ್ತಾರೆ. ಅದು ಹಾಡಿನ ಬರೋವರೆಗೂ ಅದು ಬ್ಯಾಕ್ಗ್ರೌಂಡ್ ಕೊಡ್ಬೇಕಲ್ಲ ಸ್ವಲ್ಪ, ಅದಕ್ಕೆ ಶಿಶುನಾಳ ಹೇಗೆ, ಅವನ ಬ್ಯಾಕ್ಗ್ರೌಂಡ್ ಏನು ಅಂತ ಸ್ವಲ್ಪ ಹೇಳಬೇಕು. ಕಲಾವಿದರೆಲ್ಲ ಬಂದಿದ್ದಾರೆ, ಅದೆಲ್ಲ ತಗೊಂಡು ಮೈ ತುಂಬಿ ಬರಬೇಕು ಅನ್ನುವಂಥ ಆಸೆ. ಶಿಶುನಾಳ ಶರೀಫ ನಮ್ಮ ಮೈಯೊಳಗೂ ಸಹ ಅವತರಣ ಆಗಬೇಕು ಅಂತ. ಸಣ್ಣ ಹಳ್ಳಿ ಅಂತ ಹೇಳಿದೆ, 3000 ಜನ ಇರುವಂತ ಹಳ್ಳಿ. ಅಲ್ಲಿ ಊರೊಳಗೆ ಹೋದ ತಕ್ಷಣ ಅಲ್ಲೊಂದು ಸ್ತಂಭ, ಒಂದು ಗಣಪದ ಬಸವಣ್ಣನ ಮೂರ್ತಿ ಇದೆ. ಸ್ತಂಭ ಮೂರ್ತಿ ಬಸವಣ್ಣ ಅಂತ ಕರೆದಕ್ಕೆ, ಒಂದು ಕಂಬದ ಮೇಲೆ ಇರುವಂತ ಬಸವಣ್ಣ. ಊರಲ್ಲಿರುವಂತ ಎಲ್ಲರೂ ಬಸವಣ್ಣ ನಮಸ್ಕಾರ ಮಾಡ್ತಾರೆ. ಇತ್ತೀಚೆಗೆ ನಾವು ದರಿದ್ರ ಜಾತಿ ತಂದು ಹಾಳು ಮಾಡಿದ್ವಿ ವಿನಃ ಮೊದಲು ಎಲ್ಲರೂ ಬಸವಣ್ಣ ನಮಸ್ಕಾರ ಮಾಡೇ ಹೋಗುದು, ಯಾವ ಜಾತಿ ಅಂತಿಲ್ಲ ಅದು. ಸ್ತಂಭ ಮೂರ್ತಿ ಬಸವಣ್ಣ ಅಂದ್ರೆ ಇಡೀ ಊರಿಗೆ ಆರಾಧ್ಯ ದೈವ ಇದ್ದ ಹಾಗೆ ಎಲ್ಲರೂ ಇರ್ತಿದ್ರು. ಅಲ್ಲಿ ಪ್ರಮುಖವಾಗಿರುವಂತಹ ಎರಡು ಜನಾಂಗಗಳು ಅಂತಂದ್ರೆ ವೀರಶೈವ ಮತ್ತು ಮುಸ್ಲಿಂ. ಇಸ್ಲಾಂ ಧರ್ಮದವರು, ವೀರಶೈವ ಪಂಥದವರು ಇಬ್ಬರೇ ಇರುವಂತಹದ್ದು. ಸಾಕಷ್ಟು ಜನ ಬೇರೆದವರಿದ್ದಾರೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ. ದೊಡ್ಡ ಪ್ರಮಾಣದಲ್ಲಿರುವಂಥವರು ಲಿಂಗಾಯತರು ಹಾಗೂ ಮುಸ್ಲಿಮರು. ಎಷ್ಟು ಸ್ನೇಹದಾಗಿದ್ರು ಅವರಷ್ಟು ವರ್ಷ. ಇತ್ತೀಚೆಗೆ ಮನೆ ಮನೆ ಒಳಗೆ ಜಾತಿ ರಾಜಕಾರಣ ಬಂದು ಮನೆ ಒಡೆದು ಮೂರ್ ಮೂರು ಭಾಗ ಆಗಿದೆ. ಅದಾಗೋದ್ರ ಮೊದಲು ಎಷ್ಟು ಚಂದ ಇತ್ತು ಅಂತ ನನಗೆ ಗೊತ್ತಿದೆ ಸ್ವಾಮಿ. ನಾನು ಆ ಭಾಗದಲ್ಲಿ ಬೆಳೆದವನು. ನಮ್ಮ ಮನೆಯಲ್ಲಿ ಸಾಬು ಅಂತ ಹುಡುಗ ಕೆಲಸ ಮಾಡ್ತಿದ್ದ. ಏನು ಸಾಬು ಅಂದ್ರೆ ಅರ್ಥ ಗೊತ್ತಿಲ್ಲ. ಕೇಳಿದಾಗ ನನಗೆ ಗೊತ್ತಿಲ್ರಿ, ನಮ್ಮ ಮನ್ಯಾಗ ಗೊತ್ತಿರ್ಬೇಕು ಅಂತ. ಅವನ ಹೆಸರೇ ಗೊತ್ತಿಲ್ಲ. ಸಾಬು ಅಂದ್ರೆ ಏನು, ಸಾಬು ಅಂದ್ರೆ ಏನು ಅರ್ಥ ಗೊತ್ತಿಲ್ಲ. ಯಾವ ಭಾಷೆ ಇದು, ಯಾವ ಜಾತಿಗೆ ಸೇರಿದವನು, ಏನ್ ಪಂಥ ನಿಂದು ಮಂತ್ರ ಗೊತ್ತಾಯ್ತು. ಬುಡನ್ ಸಾಬ ಅಂತ ಅವನ ಹೆಸರು. ಅವನಿಗೆ ಗೊತ್ತಿಲ್ಲ, ಅವರವ್ವ ಹೇಳ್ಬೇಕು ಬುಡನ್ ಸಾಬ ಹೆಸರಿಟ್ಟದ್ದು ಅಂತ. ನೆನಪಿಟ್ಟಿದ್ದಾಳಲ್ಲ ಹೆಸರಿಟ್ಟದ್ದಕ್ಕೊಂದು. ಅವನು ಏನ್ ಕೆಲಸ ಗೊತ್ತಾ, ಈಶ್ವರ ಗುಡಿ ತೊಳಿಬೇಕು. ನಮಗೆ ಅವನು ಸಾಬು ಅಂದ್ರೆ ಅವನು ಯಾವ ಜಾತಿ ಅಂತ ಅವನಿಗೆ ಗೊತ್ತಿಲ್ಲ. ಅವನೊಂದ್ಸಲ ನಮಾಜ್ ಮಾಡಿದ್ ನಾವು ನೋಡ್ಲಿಲ್ಲ. ಈಶ್ವರ ಗುಡಿ ತೊಳಿತಿದ್ದ ಅವನು. ಅವನು ಯಾಕೆ ತೊಳಿತಾನೆ ಅಂತ ಯಾರೂ ತಕರಾರು ಮಾಡಿದ್ ನೆನಪಿಲ್ಲ ನನಗೆ. ಎಷ್ಟು ವರ್ಷ ತೊಳಿತಿದ್ದ ಅವನು. ಈ ತರ ಬದುಕಿದಂತ ಜನ ಅಲ್ಲಿ. ಆ ಥರ ಯಾವ ಜಾತಿ ಧರ್ಮ ಪರಸ್ಪರ ಪ್ರೀತಿಗಳನ್ನ ಬೆಳೆಸೋದ್ರ ಜೊತೆಗೆ ಹಬ್ಬ ಹರಿದಿನಗಳನ್ನು ಕೂಡ ಚಂದಾಗಿ ಆಚರಿಸ್ತಿದ್ರು. moharram ಆಚರಿಸ್ತಾ ಇದ್ರು, ಎಲ್ಲರೂ ಕೂಡಿ ಹಾಡ್ತಾ ಇದ್ರು. ಈ ಧರ್ಮಗಳ ಜೊತೆಗೆ ಅಭಿಮಾನ ಇಟ್ಟುಕೊಂಡ ಹಾಗೆ ಅವರು ಜಾನಪದ ಕಲೆ, ಸಂಸ್ಕೃತಿ ಇದನ್ನೆಲ್ಲ ಚೆನ್ನಾಗಿ ಮೈಗೂಡಿಸ್ಕೊಂಡಿದ್ರು.
ಲಾವಣಿ ಪದಗಳು ಬಹಳ ಫೇಮಸ್ ಅಲ್ಲಿ, ಬಹಳ ಪ್ರಸಿದ್ಧ. ಅದ್ರ ಜೋಡಿ ಗೀಗಿ ಪದ ಅಂತ, ಗೀಯಗ ಗೀಗಿಯಗ ಅಂತ ಹಾಡ್ತೀವಲ್ಲ, ಅದು ಅತ್ಯಂತ ಗೇಯ ಶಕ್ತಿ ಉಳ್ಳಂತ ಹಾಡುಗಳನ್ನ ಜೋರಾಗಿ ಹಾಡ್ತಾರೆ. ಸಾಯಂಕಾಲ ನೋಡ್ಬೇಕು, ಕಟ್ಟೆ ಮೇಲೆ ಕೂತ್ಕೊಂಡು ಹಾಡ್ತಿರ್ತಾರೆ ಗೀಗಿ ಪದ ಹಾಡ್ಬೇಕು ಅಂತ. ಅದ್ರ ಜೊತೆ ಹೋಳಿ ಹಾಡು, ಹಂತಿ ಹಾಡು ಅಂತ ಬೇರೆ ಬರ್ತದೆ. ಹಂತಿ ಅಂತಂದ್ರೆ ರಾಶಿ ಮಾಡೋ ಕಾಲಕ್ಕೆ ಎಲ್ಲ ಕತ್ತರಿಸಿ ಜೋಳದ ಗುಡ್ಡಿ ಹಾಕಿದ್ದಾರೆ, ಸುತ್ತಲೂ ಸಾಯಂಕಾಲ ದೀಪಾವಳಿ ಬೆಳದಿಂಗಳಿದೆ, ಹಾಡ್ತಾ ಇರ್ತಾರೆ. ಆ ಹಾರ್ವೆಸ್ಟ್ ಸೀಸನ್ ಬರುವಂತ ಹಾಡುಗಳು ಹಂತಿ ಹಾಡುಗಳು ಅಂತ. ಇವು ಸಾಮಾನ್ಯವಾಗಿ ಗಂಡಸರಿಗೆ ಹೆಂಗಸರಿಗೆ ಎಲ್ಲರಿಗೂ ಬರುವಂತ ಹಾಡುಗಳು, ಎಲ್ಲರೂ ಬರುವಂತಹದ್ದು. ಜಾತಿ ಮತ ಭೇದ ಇಲ್ದೇನೆ moharram ಸಂದರ್ಭದಲ್ಲಿ ಎಷ್ಟೋ ಜನ ಲಿಂಗಾಯತರು ಬೇರೆದವರು ಎಲ್ಲರೂ ಸೇರಿ ಆ moharram ಬಲಿದಾನದ ಹಾಡುಗಳನ್ನು ಅದ್ಭುತವಾಗಿ ಹಾಡೋದನ್ನು ನೋಡಿದ್ದೀವಿ ನಾವು. ನಾನು ಸಣ್ಣ ಊರಲ್ಲಿ ಬೀಳಿಗೆಯಲ್ಲೇ ನೋಡಿದ್ದೇನೆ. moharram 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 ಅಂತಂದ್ರೆ ಹುಲಿ ಪಟ್ಟೆ ಹಾಕೊಂಡು ಕುಣಿಯೋರು ಮುಸಲ್ಮಾನರೇ ಆಗ್ಬೇಕು ಅಂತಿಲ್ಲ, ಎಲ್ಲರೂ ಆಗ್ತಿದ್ರು ಹುಲಿ ಆಗ್ಬೇಕು ಅಂತ ಬೇಡ್ಕೊಳ್ಳೋದು, ಹುಲಿ ಆಗ್ತೀನಿ moharram ಹುಲಿ ಆಗ್ತೀನಿ ಅಂತ. ಆಮೇಲೆ ಹುಸೇನ್ ಮೂರ್ತಿ ಹೋದಾಗ ಅದ್ರ ಹಿಂದೆ ಓಡ್ಬೇಕು, ಅದ್ ಹಿಡ್ಕೊಂಡು ಓಡ್ಬೇಕು. ಯಾವ ಜಾತಿ ಅಂತ ಯಾರು ಕೇಳೋಂಗಿಲ್ಲ, ಎಲ್ಲರ ಮನೆಗೆ ಹೋಗೋದದು. ಹಾಗೆ ಅಲ್ಲಿ moharram ಬಂದಾಗ ಆ ಹುಸೇನರ ಬಲಿದಾನದ ಕಥೆಗಳನ್ನು ಎಲ್ಲರೂ ಚೆಂದಾಗಿ ಹಾಡ್ತಾ ಇದ್ರು. ಹೆಂಗಸರು ಕೂಡ ಹಾಡು ಹೇಳೋದ್ರಲ್ಲಿ ತುಂಬಾ ನಿಸ್ಸೀಮರಾಗಿದ್ರು. ಇಂಥ ಗ್ರಾಮದಲ್ಲಿ ಮುಸ್ಲಿಂ ಜನಾಂಗದಲ್ಲಿ, ಆ ಮುಸ್ಲಿಂ ಮನೆತನದಲ್ಲಿ ದೇವಕಾರ್ ಅನ್ನುವಂಥ ಒಂದು ಮನೆತನ. ಆ ದೇವಕಾರ್ ಮನೆತನದಲ್ಲಿ ಒಬ್ಬ ಇಮಾಮ್ ಅಂತ ಮನುಷ್ಯ ಇದ್ದ. ಹಜರತ್ ಇಮಾಮ್ ಅಂತ ಕರಿತಾ ಇದ್ರು ಅವನ. ಎಷ್ಟು ದೈವಭೀರು ಆಗಿದ್ದ, ಎಷ್ಟು ಸಮಾಜಮುಖಿಯಾಗಿದ್ದ, ಎಷ್ಟು ಕರುಣೆ ಉಳ್ಳವನಾಗಿದ್ದ. ಅವನು ತನ್ನ ಸನ್ನಡತೆ ಪರೋಪಕಾರದಿಂದ ಇಡೀ ಊರಿಗೆ ಸ್ವಲ್ಪ ಒಳ್ಳೆ ಹೆಸರು ಮಾಡಿದಂತ ಮನುಷ್ಯ ಇಮಾಮ್ ಸಾಬ ಅಂತ. ಆ ಇಮಾಮ್ ಸಾಬನಿಗೆ ವೀರಶೈವದ ಪ್ರತಿಯೊಂದು ಶಾಸ್ತ್ರ ಗೊತ್ತು, ಅದರ ಮಂತ್ರಗಳು ಗೊತ್ತು, ಸ್ತೋತ್ರಗಳು ಗೊತ್ತು, ಅವನಿಗೆ ಪುರಾಣ ಗೊತ್ತು, ಅದರ ಜೊತೆಗೆ ತನ್ನ ಇಸ್ಲಾಂ ಪಂಥದ್ದು ಗೊತ್ತು, ಅಭಿಮಾನ ಇದೆ. ಅದ್ರ ಜೊತೆಗೆ ಅದು ಎಲ್ಲಿ ಕಲ್ತಿದ್ದ, ನಾಟಿ ವಿದ್ಯೆ ಬೇರೆ, ವೈದ್ಯ ಕಲ್ತಿದ್ದ. ಔಷಧಿ ಕೊಡೋನು, ಬಂದವರಿಗೆಲ್ಲ ಔಷಧಿ ಕೊಡ್ತಿದ್ದ, ಇಮಾಮನ ಔಷಧಿ ಅಂತ. ಅದಕ್ಕೆ ಯಾರಾದ್ರೂ ಇಮಾಮನ್ ದವಾಖಾನಿ ಅಂತ ಕರಿತಿದ್ರು. ಮನಿನೇ ದವಾಖಾನೆ ಅಂತೇನ್ ಬೇರೆ ಇಲ್ಲ, ಇಮಾಮನ್ ದವಾಖಾನಿ ಅಂದ್ರೆ ಔಷಧಿ ಕೊಡೋನು. ಔಷಧಿ ಕೊಡೋ ಜೊತೆಗೆ ಯಾತಾಳಿ ವಿದ್ಯೆ ಕಲ್ತಿದ್ದ ಅಂತ ಒಂದು ಸುದ್ದಿ. ಇದೊಂದು ವಿಚಿತ್ರ ಬುದ್ಧಿ ಇದು, ನಾನು ನೋಡಿದ್ದು. ದರ್ಗಾ ಅಂತಿದೆ ನಮ್ಮ ಊರ ಹತ್ರ, ಅಲ್ಲಿ ಹುಣ್ಣಿಮೆ ಬಂದ ತಕ್ಷಣ ದೆವ್ವ ಬಿಡಿಸ್ತಾರೆ ಅಂತ ನಂಬಿಕೆಗಳು. ಯಾರ್ದೋ ಮೈಯಲ್ಲಿ ದೆವ್ವ ಸೇರ್ಕೊಂಡಿದೆ ಅಂತ, ಎಲ್ಲರ ಮೈಯಲ್ಲೂ ಸೇರ್ಕೊಂಡಿರ್ತದೆ, ಯಾವುದೋ ಉತ್ಸಾಹದ್ದೋ ಯಾವುದೋ ಪ್ರೀತಿದೋ ಯಾವುದೋ ಒಂದು ಅಂತಃಕರಣದೋ ದೆವ್ವ ಸೇರ್ಕೊಂಡಿರುತ್ತೆ, ಇದು ದೆವ್ವ ಸೇರ್ಕೊಂಡಿರ್ತಾವೆ ಅಂತ. ಅದನ್ನು ಬಿಡಿಸೋ ಅಂತ ಯಾತಾಳಿ ವಿದ್ಯೆ ಅಂತ ಅದನ್ನು ಕಲ್ತಿದ್ನಂತೆ ಅವನು. ಆ ಹುಣ್ಣಿಮೆ ದಿವಸ ಮನೆ ಕರ್ಕೊಂಡು ಹೋಗ್ಬೇಕು, ಅದು ಏನ್ ಮಾಡ್ತಿದ್ನೋ ದೇವರಿಗೆ ಗೊತ್ತು, ದೆವ್ವ ಬಿಡ್ತಿತ್ತು ಅಂತ ಹೇಳ್ತಿದ್ರು. ಹೀಗಾಗಿ ಇಮಾಮ್ ಸಾಬನಿಗೆ ಎರಡು ಗುಣಗಳು, ಅವನಿಗೆ ಒಂದು ಔಷಧಿ ಕೊಡೋದು, ಒಂದು ದೆವ್ವ ಬಿಡಿಸೋದು. ಕೃಷಿನೂ ಮಾಡ್ತಾ ಇದ್ದ, ಒಕ್ಕಲ್ತನ ಭೂಮಿ ಇತ್ತು ಅವನು, ಕೃಷಿನೂ ಮುಖ್ಯ ಕೆಲಸ ಅದು ಮಾಡ್ಕೊಂಡಿರ್ತಿದ್ದ.
ಅವನು ಮದುವೆ ಆಗ್ಬೇಕು ಅಂತಂದಾಗ ಒಳ್ಳೆ ಹುಡುಗಿನ ತರಬೇಕು ಅಂತ ಹೇಳಿ ಅವನಿಗೆ ಒಬ್ಬ ಹಜ್ಜೂಮಾ ಅಂತ ಹುಡುಗಿನ ಮದುವೆ ಮಾಡಿಕೊಟ್ರು. ತುಂಬಾ ತಿಳುವಳಿಕೆ ಇದ್ದಂತ ಹೆಣ್ಮಗಳು ಇವನ್ ಮನೆಗೆ ಬಂದು ಇವನಿಗೆ ಸಹಕಾರಿಯಾಗಿದ್ಲು. ಇವನು ಎಲ್ಲ ಕಾರ್ಯಕ್ಕೂ ಸಹಾಯ ಮಾಡ್ದ, ತೋಟಕ್ಕೂ ಹೋಗೋಳು ಕೆಲಸಕ್ಕೆ. ಅವನ ಜೊತೆಗೆ ಹಾಡು ಕಲ್ತ್ಲು, ವೀರಶೈವ ಪರಂಪರೆದ ಎಲ್ಲಗಳನ್ನ ಕಲ್ತ್ಲು, ಅದ್ರ ಜೊತೆಗೆ ಇಸ್ಲಾಮದ್ದು ಎಲ್ಲ ಕಲ್ತ್ಲು. ಸಣ್ಣ ವಯಸ್ಸಲ್ಲಿ ಮದುವೆ ಆದದ್ದು. ಇಬ್ಬರು ಚೆನ್ನಾಗಿದ್ರು. ಜೀವನ ಸರಿಯಾಗಿ ನಡೆದ್ರೆ ಜೀವನ ಅಂತ ಯಾಕನ್ಬೇಕು ಅದಕ್ಕೆ? ಅವ್ರಿಗೆ ಅನ್ಸೋಕ್ ಶುರು ಆಯ್ತು, ಮಕ್ಕಳಿಲ್ಲ ನಮಗೆ ಅಂತ. ಮದುವೆ ಆಗಿ 8-10 ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಂತ ಹೇಳಿ ಹರಕೆ ಹೊಲೋ ಶುರು ಆಯ್ತು. ಯಾವ್ಯಾವ ದೇವರಿಗೆ ಯಾವ್ಯಾವ ದೇವಸ್ಥಾನಕ್ಕೆ ಹರಕೆ ಹೊತ್ತರು, ಆಗ್ಲಿಲ್ಲ. ಆಗ ಅವ್ರ ಗುರುಗಳಾಗಿದ್ದವ್ರು, ಇಮಾಮ್ ಸಾಬನ ಗುರುಗಳಾಗಿದ್ದಂಥವ್ರು ಹಲಗೂರು ಅಂತ ಒಂದು ಹಾಡು ಬರ್ತದೆ ಅದು. ಹಲಗೂರಿನೊಳಗೆ ಹಜರೇಶಾ ಖಾದ್ರಿ ಅಂತ ಒಬ್ಬರಿದ್ರು. ಖಾದ್ರಿ ಮನೆತನ ಅಂತ ಕೇಳಿದೀವಿ. ಹಜರೇಶಾ ಖಾದ್ರಿ ಅಂತ ಗುರುಗಳವರು, ಧರ್ಮಗುರುಗಳು ಅವರಿಗೆ. ಅವರನ್ನ ಗುರುಗಳನ್ನಾಗಿ ಒಪ್ಕೊಂಡಿದ್ದವರು ಇಮಾಮ್ ಸಾಹೇಬ್ರು. ಇವರು ಮದುವೆ ಆಗಿ ಒಂದ್ 8-10 ವರ್ಷ ಆಗೋದ್ರು ಅವ್ರು ತೀರ್ಕೊಂಡ್ಬಿಟ್ಟಿದ್ರು, ಅವ್ರ ಸಮಾಧಿ ಆಗಿತ್ತು. ಯಾರೋ ಹೇಳಿದ್ರಂತೆ, ಆ ಸಮಾಧಿಗೆ ನಡ್ಕೊಳ್ರಿ ನಿಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳಿ. ಇವ್ರು ಹೋಗಿ ಸಮಾಧಿಗೆ ಹರಕೆ ಹೊತ್ಕೊಂಡು ಮಕ್ಕಳಾದ್ರೆ ನಿಮಗೇನೋ ಸೇವೆ ಮಾಡ್ತೀನಿ ಅಂತ ಬೇಡ್ಕೊಂಡ್ರು. ಅದಾದ್ಮೇಲೆ ಆಕೆ ಹಜ್ಜುಮಾ ಗರ್ಭಿಣಿ ಆದ್ಲು ಅಂತ ಮಾತು ಬರ್ತದೆ. ಅಂದ್ರೆ ಅವ್ರ ತಲೆಯಲ್ಲಿ ಈತ ಹಜರೇಶಾ ಖಾದ್ರಿ ಅವ್ರ ಕೃಪೆಯಿಂದ ಹುಟ್ಟಿದಂತ ಮಗ ಆದ ಅಂತ. ಇದೊಂದು ಖಾದ್ರಿ ಬಗ್ಗೆನೂ ಹೇಳ್ಬೇಕು ನಿಮಗೆ. ಖಾದ್ರಿ ಇಮಾಮ್ ಸಾಹೇಬರ ಮೇಲೆ ಬಹಳ ಪ್ರಭಾವ ಮಾಡಿದಂತ ಗುರು ಅಂತ ಹೇಳಿದ್ನಲ್ಲ. ಈ ಖಾದ್ರಿ ನೋಡಿ, ಮುಸ್ಲಿಂ ಹಜರೇಶಾ ಖಾದ್ರಿ ಅವ್ರನ್ನ ಜನ ಪ್ರೀತಿಯಿಂದ ಏನಂತ ಕರಿತಿದ್ರು ಗೊತ್ತಾ? ಖಾದರ್ ಲಿಂಗ ಅಂತ ಕರಿತಾ ಇದ್ರು. ವಿಚಿತ್ರ ಇದು, ಲಿಂಗ ಅಂತನೂ ಸಾಮಾನ್ಯವಾಗಿ ನಾವು ಲಿಂಗಾಯತರಲ್ಲಿ ಉಪಯೋಗಿಸ್ತೀವಿ. ಖಾದರ್ ಲಿಂಗ ಅಂತ ಯಾಕೆ ಕರೀತಾರೆ ಅವ್ರನ್ನ ಅಂತಂದ್ರೆ, ಆತ ವೀರಶೈವದ ಪಂಥವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ ಅಂದ್ರೆ, ಎಷ್ಟೋ ಜನ ಜಂಗಮರು ಹೇಳ್ತಿದ್ರಂತೆ, ತಮ್ಮ ಪ್ರಶ್ನೆ ಬಂದಾಗ ಖಾದ್ರಿನ್ ಕೇಳ್ಬಿಡ್ರಿ ಒಂದ್ಸಲ ಅಂತಿದ್ರಂತೆ. ಅಷ್ಟು ಚೆನ್ನಾಗಿ ತಿಳ್ಕೊಂಡವನು. ಆದ್ರೆ ಯಾರೋ ಹೇಳಿದ್ರಂತೆ, ನೀನು ತಿಳ್ಕೊಂಡಿದ್ದೆ ಅಷ್ಟೇ, ನಿನಗೆ ಶಕ್ತಿ ಇಲ್ಲ ಅಂತೇನೋ ಅಂದ್ರಂತೆ. ಅವನ್ ಹಠ ಹಿಡಿದು ಯಾರಿಗೂ ಒಬ್ಬರು ಲಿಂಗ ದೀಕ್ಷೆ ಕೂಡ ಕೊಟ್ಬಿಟ್ಟ. ಖಾದ್ರಿ ಲಿಂಗ ದೀಕ್ಷೆಯನ್ನು ಕೊಟ್ಟು ಧೈರ್ಯ ಮಾಡಿದ್ರಿಂದ ಅವನ ಶಿಷ್ಯನು ಒಪ್ಪಿಕೊಂಡು ಬೆಳೆದ. ಆದ್ರಿಂದ ಲಿಂಗವನ್ನು ಕೊಟ್ಟಂತ ಖಾದ್ರಿ ಆದ್ರಿಂದ ಅವನಿಗೆ ಖಾದರ್ ಲಿಂಗ ಅಂತ ಕರೆಯೋಕ್ ಶುರು ಮಾಡಿದ್ರು. ಅಂದ್ರೆ ನಾನು ಇದು ಎಷ್ಟು ಚಂದದ ಮಾತು ನನಗೆ ಇಷ್ಟ ಆಗೋದು ಅಂತಂದ್ರೆ, ನಾವು ಯಾವುದೋ ಧರ್ಮದಲ್ಲಿ ಆಕಸ್ಮಿಕವಾಗಿ ಹುಟ್ಟಿದ್ದೇವೆ, ನಾವು ಆರಿಸ್ಕೊಂಡು ಹುಟ್ಟಿದ್ದಲ್ಲ. ಹುಟ್ಟಿದ ತಕ್ಷಣ ನಮ್ಮನ್ನು ಬ್ರ್ಯಾಂಡ್ ಮಾಡ್ಬಿಡ್ತಾರೆ, ನೀ ಇದಕ್ಕೆ ಸೇರಿದವನು, ಇದಕ್ಕೆ ಸೇರಿದವನು, ಇದಕ್ಕೆ ಸೇರಿದವನು ಅಂತ ಹಾಕ್ಬಿಡ್ತಾರೆ. ನನಗೆ ಮನಸ್ಸು ಇದೆಯೋ ಇಲ್ವೋ ಆ ಜಾಗಕ್ಕೆ ಸೇರ್ಕೊಂಡ್ಬಿಡ್ತೇನೆ ನಾನು. ಬ್ರ್ಯಾಂಡ್ ಮಾಡಿ ನೀನು ಹೀಗೆ ಇರಬೇಕು ಅಂತ ಒಂದು ಚೌಕಟ್ಟು ಹಾಕ್ಬಿಡ್ತಾರೆ. ಅದಕ್ಕೆ ಬರ್ಟ್ರಾಂಡ್ ರಸಲ್ ಹೇಳೋದೊಂದು ವಿಚಿತ್ರ ಅನ್ಸುತ್ತೆ ನನಗೆ. ಬರ್ಟ್ರಾಂಡ್ ರಸಲ್ ಸ್ವಲ್ಪ ರೆಬೆಲ್ ಮನುಷ್ಯ. ಆತ ಹೇಳ್ತಾನೆ, if you require 18 years to elect one of the four idiots, don't you require more time to select which religion you want to belong to ಅಂತ.
ಓಟ್ ಹಾಕಿ ನಾಲ್ಕು ಮೂರ್ಖರಲ್ಲಿ ಒಬ್ಬರನ್ನ ಆರಿಸ್ಬೇಕು ಅನ್ಬೇಕಾದ್ರೆ 18 ವರ್ಷ ಇರಬೇಕು ಅಂತ ಮಾಡಿರುವಾಗ ನೀನು ಯಾವ ಧರ್ಮಕ್ಕೆ ಇರಬೇಕು ಅನ್ನೋದು ಹುಡ್ಕೋದಕ್ಕೆ ಒಂದು 15-20 ವರ್ಷ ಆದ್ರೂ ಬೇಡನಪ್ಪ ಅಂತ. ಹಾಗೆ ಇವರು ಧರ್ಮಗಳನ್ನು ಆರಿಸಿಕೊಂಡವ್ರು, ಹುಟ್ಟಿದವರೆಲ್ಲ. ನೋಡಿ, ಖಾದ್ರಿ ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದ ಲಿಂಗಾಯತ ಧರ್ಮವನ್ನ, ವಚನಗಳನ್ನ ಎಲ್ಲವನ್ನೂ ತಿಳ್ಕೊಂಡಿದ್ದ ಅಂದ್ರೆ ಲಿಂಗ ದೀಕ್ಷೆ ಕೊಡುವಷ್ಟರ ಮಟ್ಟಿಗೆ ಗಟ್ಟಿಯಾಗಿದ್ದ. ಅವನ ಕೃಪೆಯಿಂದ ಈ ಮಗು ಹುಟ್ಟಿತು ಹಜ್ಜುಮಾ ಮತ್ತು ಇಮಾಮ್ ಸಾಹೇಬರಿಗೆ. ಅದು ಮಾರ್ಚ್ 7, 1819ನೇ ವರ್ಷ. ಆ ಖಾಜಿ ಸಲಹೆ ಕೊಟ್ಟರು, ಅವನಿಗೆ ಹೆಸರಿಡೋದು ಮೊಹಮ್ಮದ್ ಶರೀಫ್ ಅಂತ ಹೆಸರಿಟ್ರು. ಈ ಶರೀಫ್ ಅನ್ನೋದು ಪರ್ಷಿಯನ್ ಭಾಷೆದು. ಪರ್ಷಿಯನ್ ಭಾಷೆಯಲ್ಲಿ ಯಾರು ತುಂಬಾ ಸಂಭಾವಿತರಾಗಿರ್ತಾರೋ, ಗೌರವಪೂರ್ಣರಾಗಿರ್ತಾರೋ, ಜಗತ್ತಿನ ಗೌರವಕ್ಕೆ ಪಾತ್ರರಾಗ್ತಾರೋ ಅಂಥವ್ರಿಗೆ ಶರೀಫ್ ಅನ್ನೋದು. ಈಗಾದ್ರೂ ಶರೀಫರು, ಶರೀಫ್ ಮನುಷ್ಯ ಅಂದ್ರೆ ಒಳ್ಳೆ ಮನುಷ್ಯ ಅಂತ ಹಿಂದಿಯಲ್ಲಿ ಕೂಡ, ಬಾಂಬೆದಲ್ಲಿ ಕೂಡ ಈಗಾದ್ರೂ ಒಂದು ಪದ್ಧತಿ ಇದೆ, ಶರೀಫ್ ಆಫ್ ಬಾಂಬೆ ಅಂತ ಮಾಡ್ತಾರೆ, ಮುಖ್ಯಸ್ಥ ಅಂತ, ಎಲ್ಲರ ಗೌರವಕ್ಕೂ ಪಾತ್ರರಾದಂತಹ ವ್ಯಕ್ತಿ ಅಂತ. ಆ ದೃಷ್ಟಿಯಿಂದ ಶರೀಫ್ ಅಂತ ಹೆಸರಿಟ್ರು. ಹುಡುಗ ದೊಡ್ಡವನಾದ, ಶಾಲೆ ಕಳಿಸ್ಬೇಕಲ್ಲ. ಈಗ ನಾಗೇನು ಹುಟ್ಟಿದ ತಕ್ಷಣ ರಿಜಿಸ್ಟ್ರೇಷನ್ ಮಾಡಬೇಕು ಅಂತಿರ್ಲಿಲ್ಲ ಅವಾಗ. ಅವನು ಶಾಲೆ ಕಳಿಸ್ಬೇಕಾದ್ರೆ ಯಾವ ಶಾಲೆ ಕಳಿಸ್ಬೇಕು ಅಂತ ಅವಾಗ 2-3 ತರದ ಶಾಲೆ ಇತ್ತು. ಮನೆಯಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ತಂದೆನೇ ಹೇಳಿದ, ಅದರ ಮೊದಲನೇ ಗುರು ಅಪ್ಪನೇ. ಎರಡನೇದು 500 ಶಾಲೆ ಅಂತ ಇರ್ತಿತ್ತು. ಈ ಲಿಂಗಾಯತ ಧರ್ಮಕ್ಕೆ ಸೇರಿದಂತಹ ಜಂಗಮರು ಇರ್ತಾರಲ್ಲ ಗುರುಗಳು, ಅವರು ಯಾವುದೋ ಗುಡಿಯಲ್ಲೋ ಮಠದಲ್ಲೋ ಪಾಠಗಳನ್ನು ಮಾಡೋರು. ಅದಕ್ಕೆ 500 ಶಾಲೆ ಅಂತ. ಅದು ಕರ್ಕೊಂಡು ಹೋಗಿ 500 ಶಾಲೆಗೆ ಸೇರಿಸಿದ. ನೋಡಿ, ಅಪ್ಪನ ಮನಸ್ಸು ದೊಡ್ಡದಾಗಿರ್ಬೇಕು ಅಂತ ಹೇಳೋದು ನಾನು. ಮಕ್ಕಳು ಅಪ್ಪ ಕೈ ಹಿಡ್ಕೊಂಡು ನಡೀತಾರೆ, ಅಪ್ಪನ ಕೈ ಹಿಡ್ಕೊಂಡು ನಡೀತಾರೆ. ಅಪ್ಪ ಯಾವ ದಾರಿ ಹೋಗ್ತಾನೋ ಮಕ್ಕಳು ಹಾದಿ ಹೋಗ್ತಾರೆ. ಅಪ್ಪ ನೋಡಿ ಬರೀ ಮನೆಯಲ್ಲಿ ಕೂಡ್ಸ್ಕೊಂಡು ಇಸ್ಲಾಂ ಧರ್ಮದ ಬಗ್ಗೆ ಹೇಳಲಿಲ್ಲ, ಅವನ್ ಕರ್ಕೊಂಡು ಹೋಗಿ 500 ಶಾಲೆಗೆ ಹಾಕಿದ. 500 ಶಾಲೆಗೆ ಹಾಕಿದಾಗ ಅಲ್ಲಿ ಏನ್ ಕಲಿಸ್ತಾ ಇದ್ರು ಅಂತ ಬರೆದಿದ್ದಾರೆ. ಆ ಶಾಲೆಯಲ್ಲಿ ಕಲಿಸೋದು ಲೆಕ್ಕ ಕಲಿಸ್ತಾ ಇದ್ರು, ಓದು ಬರಹ ಕಲಿಸ್ತಾ ಇದ್ರು, ಚಾಮರಸನ ಪ್ರಭುಲಿಂಗ ಲೀಲೆ ಕಲಿಸ್ತಾ ಇದ್ರು, ಶಿವಪುರಾಣಗಳನ್ನು ಕಲಿಸ್ತಾ ಇದ್ರು, ರಾಘವಾಂಕ ಹರಿಹರನ ರಗಳೆಗಳನ್ನ ಕಲಿಸ್ತಾ ಇದ್ರು, ಇಂಥದ್ದೆಲ್ಲ ಕಲಿಸ್ತಾ ಇದ್ರು. ಅದನ್ನೆಲ್ಲ ಚೆನ್ನಾಗಿ ಕಲ್ಕೊಂಡ ಹುಡುಗ. ಆ ಶಾಲೆ ಮುಖ್ಯಸ್ಥರಾಗಿದ್ದವರು ಹಿರೇಮಠದ ಸಿದ್ದರಾಮಯ್ಯನವರು ಅಂತ. ಸಿದ್ದರಾಮಯ್ಯನವರು ಈ ಹುಡುಗನ ಚಾಣಾಕ್ಷತನ ನೋಡ್ಕೊಂಡು ಬೇಗ ಬೇಗ ಕಲಿತಾನಲ್ಲ ಅಂತ ಹೇಳಿ ಆದಷ್ಟು ಹೆಚ್ಚಿಗೆ ಕಲಿಸಿದ್ರಂತೆ. ಬಾಕಿ ಹುಡುಗರಿಗೆ ಏನು ಕಲಿಸಿದ ಪ್ರಭುಲಿಂಗ ಲೀಲೆ ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಬಸವಣ್ಣವ್ರ ವಚನಗಳನ್ನ, ಅಲ್ಲಮ ಪ್ರಭು ಬಗ್ಗೆ, ಅಕ್ಕ ಮಹಾದೇವಿ ಬಗ್ಗೆ ಚೆನ್ನಾಗಿ ಕಲಿಸ್ಬಿಟ್ರು. ನೋಡಿ, ಮಗು ಬೆಳೀತಾ ಬೆಳೀತಾ ತನ್ನ ಇಸ್ಲಾಂ ಧರ್ಮವನ್ನು ತಿಳ್ಕೊಳ್ಳೋದ್ರ ಜೊತೆಗೆ ವೀರಶೈವ ಪಂಥದ ಎಲ್ಲವನ್ನೂ ತಿಳ್ಕೊಳ್ಳೋಕೆ ಶುರು ಮಾಡಿದ. ಚೆನ್ನಾಗಿ ಪ್ರಬುದ್ಧನಾದ.
ಸ್ವಲ್ಪ ಹೋದಾಗೆ ಅಪ್ಪನಿಗನಿಸ್ತು, ಇನ್ನೊಂದು ತರದ ಶಾಲೆನೂ ಇದೆಯಲ್ಲ, ಈಗೂ ಇರೋ ಹಾಗೆ ICSE, CBSE, IB ಇರೋ ಹಾಗೆ ಇನ್ನೊಂದು ಶಾಲೆ ಇತ್ತಲ್ಲಿ, ಅದನ್ನು ವೈದಿಕ ಶಾಲೆ ಅಂತ ಕರೀತಾ ಇದ್ರು. ಆ ವೈದಿಕ ಬ್ರಾಹ್ಮಣರು ಪುರೋಹಿತರು ಅವ್ರು ಕೆಲವು ಶಾಲೆ ನಡೆಸ್ತಾ ಇದ್ರು. ಅವರು ಒಂದು ದೇವಸ್ಥಾನದಲ್ಲಿ ಶಾಲೆ ನಡೆಸೋದು. ಆ ಹುಡುಗ ದೊಡ್ಡವನಾದಾಗ, ಸ್ವಲ್ಪ ದೊಡ್ಡವನಾದಾಗ ಮಗನ್ ಕರ್ಕೊಂಡು ಅಪ್ಪ ಆ ಶಾಲೆಗೆ ಹೋಗ್ತಾರೆ. ಆ ಶಾಲೆಯನ್ನು ನಡೆಸೋದು ಯಾರು? ಈ ಕಲ್ಮೇಶ್ವರ ದೇವಾಲಯ ಅಂತ ಒಂದಿದೆ ಶಿಶುನಾಳದಲ್ಲಿ. ಆ ದೇವಾಲಯದಲ್ಲಿ ಕಳಸ ಅಂತ ಒಂದು ಊರು, ಅಲ್ಲಿಂದ ಬಂದಂತ ಗೋವಿಂದ ಭಟ್ರು ಅಂತ ಒಬ್ಬರು ಬ್ರಾಹ್ಮಣರು ಪುರೋಹಿತ, ವಿಚಿತ್ರ ಬ್ರಾಹ್ಮಣ ಅವನು. ಕೆಲವೊಂದ್ಸಲ ಜನ ಬೈತಿದ್ರು, ಇದೇನು ಬ್ರಾಹ್ಮಣು, ಗಾಂಜಾ ಸೇತಾನ, ಪಿರಿಪಿರಿ ತಿರುಗಾಡ್ತಾನ ಊರಾಗಿಲ್ಲ, ಇದೆಂತ ಬ್ರಾಹ್ಮಣ ಅನ್ನುವಂಥ ವಿಕ್ಷಿಪ್ತ ಸ್ವಭಾವದ ಬ್ರಾಹ್ಮಣ. ಆತ ಒಂದು ಕ್ಲಾಸ್ ನಡೆಸ್ತಾ ಇದ್ದ. ಆತ ಇಮಾಮ್ ಸಾಬನ ಕ್ಲಾಸ್ಮೇಟ್, ಫ್ರೆಂಡ್, ಅದು ಬಹಳ ದೋಸ್ತ ಆವಾಗಿನ ಕಾಲಕ್ಕೆ. ಆ ಸ್ನೇಹಿತನ ನೋಡೋದಕ್ಕೆ ಈ ಮಗನ್ ಕರ್ಕೊಂಡು ಹೋಗಿದ್ದಾರೆ. ಅದೆಷ್ಟು ಚೆನ್ನಾಗಿದೆ ಘಟನೆ ಅಂತ. ಮಗನ್ ಕರ್ಕೊಂಡು 500 ಶಾಲೆಗೆ ಓದ್ತಿದ್ನಲ್ಲ ಹುಡುಗ, ಅವನ್ ಕರ್ಕೊಂಡು ಆ ಗೋವಿಂದ ಭಟ್ರನ್ನ ಭೇಟಿ ಆಗ್ಲಿಕ್ಕೆ ಹೋದಾಗ ಕಲ್ಪನೆ ಕಣ್ಮುಂದ್ ಬರ್ಬೇಕು ನಿಮಗೆ ಅದು. ಗೋವಿಂದ ಭಟ್ರು ಬಂದು ನೋಡಿದ್ರು, ಇಮಾಮ್ ಸಾಹೇಬನ್ ನೋಡಿದ್ರು, ಪಕ್ಕದಲ್ಲಿ ಹುಡುಗನ್ ನೋಡಿದ್ರು. ಯಾರಿವ ಅಂತ ಕೇಳಿದ್ರು. ನನ್ನ ಮಗ ರೀ, ನಮಸ್ಕಾರ ಮಾಡೋ ಅಂತ ಹೇಳ್ದ. ಮಗ ನಮಸ್ಕಾರ ಮಾಡಿದ. ಮಾಡಿದ ತಕ್ಷಣ ಅವ್ರು ಏನ್ ಕೇಳಬೇಕು, ಹೆಸರೇನು ಅಂತ ಕೇಳಿದ್ರು. ಶರೀಫಾ ಅಂದ. ಏ ಶರೀಫಾ, ನಿಮ್ಮಪ್ಪ ಯಾರೋ ಅಂತ ಕೇಳಿದ್ರು. ಸಾಮಾನ್ಯವಾಗಿ ಕೇಳೋ ಕಾರಣ ಇರಲಿಲ್ಲ ಈ ಕಾರಣ. ಅಪ್ಪ ಪಕ್ಕದಲ್ಲಿ ನಿಂತಿದ್ದಾನೆ, ಅಪ್ಪ ಇವನ ಸ್ನೇಹಿತ ಬೇರೆ. ಆದ್ರೂ ಇವನ್ ಪರೀಕ್ಷೆ ಮಾಡಬೇಕು ಅಂತ ಕೇಳಿದೇನೋ, ನಿಮ್ಮಪ್ಪ ಯಾರೋ ಅಂತ ಕೇಳಿದ್ರಂತೆ. ಅದು ಹುಡುಗ ಉತ್ತರ ಏನ್ ಕೊಡ್ಬೇಕು? ಬಹಳ ಚೆನ್ನಾಗಿರೋ ಉತ್ತರ ಕೊಟ್ಟಂತೆ. ಇನ್ಯಾರು ಗುರುಗಳೇ, ನಿಮ್ಮಪ್ಪನೇ ನಮ್ಮಪ್ಪ ಅಂದಂತ. ನಿಮ್ಮಪ್ಪನೇ ನಮ್ಮಪ್ಪ ಅಂದ. ಸುತ್ತಮುತ್ತ ಜನಕ್ಕೆಲ್ಲ ಸಿಟ್ಟು ಬಂತು, ಏನೇನಾರು ಮಾತಾಡ್ತಾನಲ್ರಿ ಇವ ಹುಚ್ಚರಂಗೆ ಅಂತ ಅನ್ಕೊಂಡ್ರು. ಅಪ್ಪನಿಗೂ ಒಂದ್ಸರಿ ಇರ್ಸ್ ಮುರುಸಾಯ್ತು, ಹಿಂಗ್ ಮಾತಾಡ್ತಾನಲ್ಲ ಅಂತ. ಆದ್ರೆ ವೇದಾಂತಿಕ ನೆಲೆಯನ್ನು ತಿಳಿದಂಥ ಗೋವಿಂದ ಭಟ್ರು ಬೆಂತಟ್ಟಿ ಹೇಳಿದ್ರಂತೆ, ಭಲೆ ಹುಡುಗ, ಇಮಾಮಿಗೆ ಹೇಳಿದ್ರಂತೆ, ಇಮಾಮ ಅವನ್ ಮಾತು ಎಷ್ಟು ಚಂದದ, ಈ ಭೂಮಿಯೊಳಗ ಕಸು ಅದ, ಬೀಜ ನಾಡ್ತದ ಅಂದ್ರು. ಅರ್ಥ ಬಹಳ ಚಂದ. ಭೂಮಿಯೊಳಗ ಕಸು ಅದ, ಬೀಜ ನಾಟತದ. ಯಾವಾಗಲೂ ಬೀಜ ಗಟ್ಟಿ ಇರಬೇಕು, ಫಲವತ್ತಾದ ನೆಲದಲ್ಲಿ ಬೀಳಬೇಕು ಅಂದ್ರೆ ಕೃಷಿ ಆಗೋದು. ಒಳ್ಳೆ ಬೀಜವನ್ನು ಸಿಮೆಂಟ್ ಚೀಲದಲ್ಲಿ ಹಾಕಿದ್ರೆ ಬೆಳೆಯುವುದಿಲ್ಲ, ಅಥವಾ ಒಳ್ಳೆ ಫಲವತ್ತಾದ ಬೂದಿಯಲ್ಲಿ ಹುರಿದಂತ ಕಾಳು ಹಾಕಿದ್ರೂ ಪ್ರಯೋಜನ ಇಲ್ಲ. ನೆಲಕ್ಕೆ ಕಸು ಇರಬೇಕು, ಶಕ್ತಿ, ಕಸು ಅಂದ್ರೆ ಶಕ್ತಿ ಇರಬೇಕು, ಆ ನೆಲಕ್ಕೆ ಶಕ್ತಿ ಇರಬೇಕು, ಆ ಬೀಜನೂ ಗಟ್ಟಿ ಇರಬೇಕು. ಅದಕ್ಕೆ ಹೇಳಿದ್ರಂತೆ, ನೆಲಕ್ಕೆ ಕಸು ಅದ, ಬೀಜ ನಾಡ್ತದ. ಈ ಹುಡುಗನ ನನ್ನ ಉಡಿಯೊಳಗೆ ಹಾಕ್ಬಿಡು, ಈ ಹುಡುಗ ನನ್ನ ಉಡಿಯೊಳಗೆ ಹಾಕ್ಬಿಡು, ಇನ್ಮೇಲೆ ನನ್ನ ಮಗ ಅವ, ಇನ್ಮೇಲೆ ನನ್ನ ಮಗ ಅಂದ್ರಂತೆ. ಇವರು ಕಾಯ್ತಿದ್ರು, ಅಂತವ್ರು ಸಿಕ್ಕಾರೆ ಅಂತ ಆಯ್ತು ನಿಮ್ ಮಗ ಅಂದ್ರು. ಹುಡುಗ ಅಂಟ್ಕೊಂಡ್ಬಿಟ್ಟ ಅವ್ರಿಗೆ. ಮುಂದೆ ಬೆಳೆದದ್ದು ಆ ಗೋವಿಂದ ಭಟ್ರ ಜೊತೆಗೆ ಬೆಳೆದ.